ಆ ಬುಕ್ ನಡ್ತಾ ಒಂದು ಬೆಚ್ಚಂಡಿ ನಾನು. ಬಜರಂಗ ದಳತನ ಬ್ಯಾನ್ ಮಾಡುಂಡು ಅಣ್ಣ. ಅದರ ಜೊತೆಗೆ ಎಂತ, ಚರ್ಚ್ ಮಸೀದಿಗಳಿಗೆ ಸಂಪೂರ್ಣ ಉಚಿತ ವಿದ್ಯುತ್. ಆಚಾ, ನಂಗಡ ದೇವಸ್ಥಾನಕ್ಕಿಲ್ಲೆ ದಂಡ್ ದಿವಸ ಕರೆಂಟ್ ಕಟ್ಟದ ವಚಂಗಿ ಫ್ಯೂಸ್ ಎಡ್ತು ಬಳ. ಮುಸ್ಲಿಂ ವಿದ್ಯಾರ್ಥಿಗಳು ವಿದೇಶದಲ್ಲಿ ಓದಲು ಬಯಸಿದರೆ 20 ಲಕ್ಷ ರೂಪಾಯಿ ಅನುದಾನ. ಆಗ ನಂಗಡ ಮಕ್ಕ ಎಂತ ಬಾಪತ್ ಮಾಡಿ ಕೊಡವ? ಇಲ್ಲುಳ್ಳ ಜನಂಗ ಎಂತ ಮಾಡಿಯ? ಎಂತ ಮಾಡಿಯ? ನಂಗ ಇಕ್ಕ 40 ಲಕ್ಷ, 30 ಲಕ್ಷ ಸಾಲ ಎಡ್ಪಂಜಿ ಮಕ್ಕಳ ಅಮೆರಿಕಕ್ಕೋ, ಕೆನಡಕ್ಕೋ, ನ್ಯೂಜಿಲೆಂಡ್ಕೋ ಅಯ್ಚಿತಿಲ್ಲಿಯಾ? ಇಂತೆಕ್ಕೂ ಸಾಲ ಕಟ್ಟಿಯಂಡಿಲ್ಲ. ತಿಂಗ ತಿಂಗ ಬಪ್ಪ ನೋಟಿಸ್, ಕಾಲಕ್ಕೊಮ್ಮ ನೋಟಿಸ್ ಬಪ್ಪ ಕಟ್ಟಿ ಇಂದು. ಐಂಕ್ ಫ್ರೀ 20 ಲಕ್ಷ. ಮುಸ್ಲಿಮರಿಗೆ ಪ್ರತ್ಯೇಕ ವಸತಿ ಶಾಲೆ, ಸಪರೇಟ್ ಹಾಸ್ಟೆಲ್. ಎಂತಂದು ಹಿಂದೂಗಳ ಕೊಲ್ಲಿ ಇಂದು ಟ್ರೈನಿಂಗ್. ತಿಳಿಯಲ್ಲ. ನಿಂಗಡ ಮನೇಲಿ ಒಡೆಯಂಗರಿತೆ ಕುಕ್ಕರ್ ತೊಳಿ, ಬ್ಲಟಾರ್ ಬ್ಲಾಸ್ಟ್. ಕುಕ್ಕರ್ ಆನ್ ಮಾಡಿ ತಿರುಗೋಕ ಬೈಕ್ ಬರೇ ಬಟಾರ್. ಒಡೆಯಂಗ ಅರಿಯತ್ತೆ ಎಡ್ಕತಿ. ಕುಕ್ಕರ್ ಏದೊಂದು ಚೆಕ್ ಮಾಡಿ, ಅದು ಏಸ್ ಪೊನ್ನಣ್ಣ ಆಯ್ತಿಪ್ಪ, ಎಚ್ಚರ ಮಾಡಿ. ಮುಸ್ಲಿಮರಿಗೆ ಪ್ರತ್ಯೇಕ ಆಸ್ಪತ್ರೆ. ಇಕ್ಕಲೆ ಅಲ್ಲೇ ಅವೇ ಉಳ್ಳು ಆಸ್ಪತ್ರೆ ಕರ್ತ ಕಾಕೇಡ ಮಾದರಿ. ಮುಸ್ಲಿಮರಿಗೆ ಪ್ರತ್ಯೇಕ ಆಸ್ಪತ್ರೆಗಳು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಉರ್ದು ಭಾಷೆಯಲ್ಲಿ ವ್ಯವಹಾರ. ನಿಂಗಡ ಕೊಡವ ಭಾಷೆ ನಡ್ತಾ ಬಂದು ಚಾಡಿ. ಉರ್ದು ಪಡಿಚೋಳಿ ಇನ್ಯಾಚೆಂಗಿ. ಉರ್ದು ಪಡಿಕೊಂಡು ಇಲ್ತ ಬಚ್ಚಂಗಿ ನಂಗೆ ಗ್ರಾಚಾರ ಇಲ್ಲ, ಪೊನ್ನಣ್ಣ ಗದ್ದು ಬಚ್ಚಂಗಿ ಉರ್ದು ஒரு ದಿನ ಇಡೀ ಪಡಿಪ್ಪದೆ. ಇನ್ನು ತೊಪ್ಪಿ ಅವನೇ ತಪ್ಪ ಮಂಡೆ ಕಟ್ಟೋಕು. ಮುಂಜಿ ನಿಂಗ ನಿಂಗಳೇ ಮಾಡಿಯೋಳಿ ಮನೆಯಲ್ಲಿ. ಇಮಾಮ್ಗಳಿಗೆ, ಇಮಾಮ್ ಅನ್ಚಂಗಿ ಅಲ್ಲಾಹು ಅಕ್ಬರ್ ಅಂತ ಬಾಯಿ ಬಿಡಿಪಡಲ್ಲ. ಐಂಗಕ್ಕೆ 6,000 ಮಾಸಿಕ ವೇತನ. ಐಂಕ್ ನಂಗಡ ಹೊಟ್ಟಂಗ್ ಕಟ್ಟಿಲ್ಲ. ಐಂಗ್ ಗಡ್ಡೆ ಅಟ್ಟಿಯೋದು ಮನೆಗೆ ಹೊಯ್ಂಡಿಪ್ಪದು. ತಟ್ಟೆಗೆ ಬುದ್ಧಿ ತಲ ಸ್ವಾಮಿ ಅದು ಮದಿ. ಇನ್ನು ಮದರಸಗಳ ಆಧುನೀಕರಣ, ಮುಸ್ಲಿಮರಿಗೆ ಮನೆ ಕಟ್ಟಲು 5 ಲಕ್ಷ ರೂಪಾಯಿ ಅನುದಾನ. ಏನೇನುಂಡಪ್ಪ? ಏನೇನುಂಡು? ಮುಸ್ಲಿಂ ಮಹಿಳೆಯರು, ಯುವಕರು ವ್ಯಾಪಾರ, ಈ ಮೀನು ಗೀನು ಮಾರುವಲ್ಲ, ಅವರಿಗೆ 5 ಲಕ್ಷ ಸಾಲ, 85% ಸಬ್ಸಿಡಿ. ಇದು ಪ್ರಣಾಳಿಕೆ. ನಮ್ಮ ಮುಂಡತೆ ಓದಿಣಿಲ್ಲ ಎಡ್ತು ನೋಟಿ ಬೋನೆಗಿ. ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಟ್ಟರೆ ಕಠಿಣ ಶಿಕ್ಷೆ. ಮಾಪಳ ಎಣ್ಣಿ ಬಿಡಗಯ್ಯ.